ನಾಳೆ ನೀವು ಒಂಬತ್ತು ಮೂವತ್ತರಿಂದ ಮೂರು ಮೂವತ್ತರವರೆಗೂ ಡಿ ಸಿ ಮುಂದೆ ಕೂತ್ಕೊಳ್ಬೇಕಿರುತ್ತೆ ಅಂದರು. ಒಂದು ಹೆಸರನ್ನು ಬಳಸುವಂಥದ್ದು ಏನಿತ್ತು ಏನಿತ್ತು ಇಲ್ಲಿ ನಾವು ಕೆಲಸ ಮಾಡಿಸ್ತಾ ಇಲ್ವಾ? ಮೀಟಿಂಗ್ ಅಟೆಂಡ್ ಮಾಡೋವಂಥದ್ದು ನಾನು ಮಾಡಿದ್ದಕ್ಕೆ ತಾನೇ ಎಲ್ಲ ಮೀಟಿಂಗ್ ಬಂದಿರೋದು. ಯಾಕೆಂದರೆ ಮ್ಯಾನ್ಯುಯಲ್ ಆಗಿ ಏನು ಕೆಲಸ ಮಾಡುವಂಥದ್ದಲ್ಲ.
ಓಕೆ ಓಕೆ
ನಾನು ಅಮಾನತು ಹಾಕಿಸ್ಕೊಂಡು ನನಗೆ ಬೇರೆ ಶಾಲೆಗೆ ಹೋಗುವಂಥದ್ದೇನೂ ಇಲ್ಲ.
ಬೇರೆ ಸ್ಕೂಲ್ ಹೋಗೋದು.
ಇದು ನನ್ನ ಒಂದು ಆಜೀವ ನಿರ್ಧಾರ. ನನಗೆ ಏನು ಕೆಲಸ ಕೊಡ್ತೀರಿ?
ಹ್ಮ್ ಹ್ಮ್
ನನ್ನ ವೈಯಕ್ತಿಕ ಮೊಬೈಲಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಮೊಬೈಲ್ನ ಮನೇಲಿಟ್ಟು ಬರ್ತೀನಿ. ಆ ಆ್ಯಪ್ನ ಸಿಸ್ಟಮ್ಗೆ ಹಾಕ್ಬಿಟ್ಟು ನನಗೆ ಅಲ್ಲೇ ಕೆಲಸ ಮಾಡಿಸ್ತೀನಿ ಅನ್ನೋದಾದರೆ ನಾನು ಮಾಡ್ತೀನಿ. ಯೂಸರು ಪಾಸ್ವರ್ಡ್ ಎಲ್ಲ ನನಗೆ ಆ್ಯಪ್ದು ಕೊಟ್ಬಿಟ್ರೆ ನಾನು ಮಾಡ್ತೀನಿ. ಆದರೆ ನನಗೆ ಲಿಖಿತವಾಗಿ ಆದೇಶ ಬರಬೇಕು. ಅದು ಬಂತು ಅಂದರೆ ನಾನು ಮಾಡ್ತೀನಿ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಜಾತಿ ಸಮೀಕ್ಷೆ ಅನೇಕ ಪರ ವಿರೋಧಗಳ ಚರ್ಚೆಗಳು ಕೂಡ ಇದೆ. ಈಗಾಗಲೇ ಹೈಕೋರ್ಟ್ ಕೂಡ ಹೇಳಿದೆ ಇದನ್ನು ಕಡ್ಡಾಯವಾಗಿ ನೀವೇನು ಕಾನೂನುಬದ್ಧವಾಗಿ ಮಾಹಿತಿ ನೀಡಲೇಬೇಕು ಅಂತೆಲ್ಲ. ಆದರೆ ಸರ್ಕಾರದ ನಡೆ ಕೆಲವೊಂದು ಬಾರಿ ವಿರೋಧಕ್ಕೂ ಕೂಡ ಕಾರಣವಾಗುತ್ತೆ. ನೋಡಿ, ಅನೇಕ ಟೀಚರ್ಸ್ಗಳು, ಅನೇಕ ಗರ್ಭಿಣಿ ಟೀಚರ್ಸ್ಗಳಿರ್ತಾರೆ, ಅನಿವಾರ್ಯವಾಗಿ ಜಾತಿ ಸಮೀಕ್ಷೆಯನ್ನು ಮಾಡಲೇಬೇಕು ಅಂತ ಹೇಳಿ ಪ್ರೆಸರ್ ಬಂದಾಗಿದೆಯಲ್ಲ, ಅದನ್ನು ತಡ್ಕೊಳಕ್ ಆಗೋದಿಲ್ಲ. ಆದರೆ ಅನೇಕರು ಅಮಾನತು ಆಗಿರ್ತಕ್ಕಂಥ ಘಟನೆಗಳು ಕೂಡ ಇಡೀ ಕರ್ನಾಟಕದಲ್ಲಿ ನಾವು ಕೇಳ್ತಾ ಇದ್ವಿ. ಅನೇಕ ಜಿಲ್ಲೆಗಳಲ್ಲಿ ಎಂಬತ್ತು ಜನ, ಇಪ್ಪತ್ತು ಜನ ಈ ರೀತಿಯಾಗಿ ಸಸ್ಪೆನ್ಷನ್. ಜೊತೆಗೆ ಇವತ್ತು ಬೆಂಗಳೂರಿನ ಮಾದನಾಯಕನಹಳ್ಳಿಯ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ, ಮುಖ್ಯ ಶಿಕ್ಷಕಿ, ಹಿರಿಯ ಮುಖ್ಯ ಶಿಕ್ಷಕಿ ಆಗಿರ್ತಕ್ಕಂಥ ಸೌಭಾಗ್ಯ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರ ಅಮಾನತವನ್ನು ಪ್ರಶ್ನಿಸಿ ಅವ್ರು ಈಗಾಗಲೇ ತಹಶೀಲ್ದಾರ್ ಆಫೀಸ್ಗೂ ಕೂಡ ಬಂದಿದ್ದಾರೆ, ಶಿಕ್ಷಣ ಬಿ ಒ ಆಫೀಸ್ಗೂ ಕೂಡ ಬಂದಿದ್ದಾರೆ. ಯಾವ ಉದ್ದೇಶಕ್ಕೆ, ಏನೋ ದುರುದ್ದೇಶದಿಂದಲೇ ಉದ್ದೇಶಪೂರ್ವಕವಾಗಿಯೇ ನನ್ನನ್ನು ತೇಜೋವಧೆ ಮಾಡುವ ಕೆಲಸ, ಜೊತೆಗೆ ಮಾಧ್ಯಮಗಳ ಮುಂದೆ ನನ್ನ ಹೆಸರನ್ನು ಬಹಿರಂಗಪಡಿಸೋದು, ನನ್ನ ಫೋಟೋ ವೈರಲ್ ಆಗಿದ್ದು, ಇವೆಲ್ಲವೂ ಕೂಡ ನನ್ನ ಮೇಲೆ ಆಯಿತು ಅಂತ ನೋವನ್ನು ಹೊರ ಹಾಕ್ತಾ ಇರೋದು. ತಮ್ಮ ಸಿಸ್ಟಮ್ ವಿರುದ್ಧವೇ ಅವ್ರು ತಿರುಗಿ ಬಿದ್ದಿರೋದು. ಏನಾಯಿತು ಅಂತ ಕೇಳೋಣ. ಮೇಡಮ್, ನೀವೇ ಯಾಕೆ ಅಮಾನತು ಆಗಿದ್ದು? ಅದು ಕೂಡ ಮೂರು ಸಭೆಗಳಿಗೆ ಹೋಗಬೇಕಾಗಿತ್ತು, ಒಂದು ಸಭೆಗೇನೋ ಉದ್ದೇಶಪೂರ್ವಕ ಹೋಗಿಲ್ಲ ಅಂತ ಕೇಳ್ಪಟ್ಟಿವಿ, ಯಾಕೆ?
ಸರ್, ನಮಗೆ ಸಭೆಗೆ ಇಂಟಿಮೇಷನ್ ಬಂದಿತ್ತು. ಚಿಕ್ಕಬಿದ್ರಕಲ್ಲು ಜಿಂದಾಲ್ ಪಬ್ಲಿಕ್ ಶಾಲೆಯಲ್ಲಿ ನಾನು ಹದಿನೆಂಟನೇ ತಾರೀಕು ಸಭೆಗೆ ಹೋದೆ. ಆ ಒಂದು ಸಭೆಯಲ್ಲಿ ನಾನು ಕೂಡ ಒಂದು ರೀತಿ ಚೀಫ್ ಗೆಸ್ಟು, ಹಿರಿಯಳು ಅನ್ನೋ ರೀತಿಯಲ್ಲಿಯೇ ಒಂದು ವೇದಿಕೆಯಲ್ಲಿ ನನ್ನನ್ನು ಕೂರಿಸಿ ಮಾನ್ಯರ ಒಂದು ಫೋಟೋಗೆ ನನ್ನಿಂದನೇ ಪುಷ್ಪಗಳನ್ನು ಅರ್ಪಣೆ ಮಾಡಿಸಿ ಇನಾಗ್ರೇಷನ್ನು ಆಯಿತು. ಆ ದಿನ ಏನಾಯಿತು ಅಂತ ಅಂದರೆ, ಒಂದು ಮೆಟೀರಿಯಲ್ಲು ಏನನ್ನೂ ಕೊಡಲಿಲ್ಲ ನಮಗೆ. ಆ್ಯಪ್ ಬಗ್ಗೆ ಮಾಹಿತಿಯನ್ನು ಮಾಸ್ಟರ್ ಟ್ರೈನರ್ಸ್ ಎಲ್ಲರೂ ನಮ್ಮ ಟೀಚರ್ಸೇ ಆಗಿರ್ತಾರೆ, ಅವರಿಂದನೇ ನಾವೆಲ್ಲ ಕೇಳ್ಪಟ್ವಿ. ಅಲ್ಲಿ ನಮಗೆ ಬೇಕಾದದ್ದು ಆ್ಯಪ್ ಮತ್ತು ಸರ್ವರ್. ಯಾಕೆಂದರೆ ಇವಾಗ ಎಲ್ಲ ಸರ್ವರಲ್ಲೇ ಕೆಲಸ ಮಾಡಬೇಕಾಗಿರೋದ್ರಿಂದ ನಮ್ಮ ಸರ್ವರ್ಗಳ ಒಂದು ಕೆಪಾಸಿಟಿ ಏನು ಅಂತ ನಮಗೆ ಗೊತ್ತಿದೆ. ಅಲ್ಲೇನೇ ಸ್ವಲ್ಪ ವಿಷಯಗಳು ತಾರಕಕ್ಕೆ ಹೋಯಿತು. ನಗರಸಭಾ ಸಿಬ್ಬಂದಿಯವರು ಏನನ್ನೂ ಮಾತನಾಡದೆ ಹೊರಗಡೆ ಬಂದರು. ಅಷ್ಟರಲ್ಲಿ ಸಮಯ ಸುಮಾರು ಐದು ಮೂವತ್ತು, ಮಳೆನೂ ಬರ್ತಾ ಇತ್ತು. ಸಮಯ ಸಭೆ ಮುಗೀತು, ನಾಳೆ ಮೆಟೀರಿಯಲ್ಸ್ ಕೊಡ್ತೀವಿ ಅಂತ ಹೇಳಿದರು. ಮೆಟೀರಿಯಲ್ಸ್ ಮೀನ್ಸ್ ಈ ಕೈಪಿಡಿಯನ್ನು.
ಓಕೆ ಓಕೆ
ಆಯಿತು ಅಂತ ನಾನು ಹೇಳಿದೆ. ಜೊತೆಯಲ್ಲಿ ನಾನು ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕಿ. ನಮಗೆ ಸಾಕಷ್ಟು ಪಿ ಎಂ ಶ್ರೀ ಅನುದಾನದಿಂದ ಅನುದಾನಗಳು ಬಿಡುಗಡೆ ಆಗ್ತವೆ.
ಹ್ಮ್ ಹ್ಮ್
ಲಾಸ್ಟ್ ಡೇನೂ ಕೂಡ ನಮಗೆ ಅವತ್ತೇ ಆಗಿತ್ತು, ಹದಿನೆಂಟನೇ ತಾರೀಕು. ನಾನೇನು ಮಾಡಿದ್ದೆ ಅಂತ ಅಂದರೆ, ಅವತ್ತು ಹೆಣ್ಣು ಮಕ್ಕಳಿಗೆ ಪೋಕ್ಸೋ ಕಾಯ್ದೆ ಏನಿದೆ, ಲೈಂಗಿಕ ದೌರ್ಜನ್ಯಗಳು ಮಕ್ಕಳಿಗೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ವಿಷಯವಾಗಿ ನಾನು ಇಲಾಖಾ ಮುಖ್ಯಸ್ಥರಿಗೆ ನಾನು ಮೊದಲೇ ಮನವಿ ಮಾಡಿದ್ದೆ. ಆ ದಿನ ಸುಮಾರು ನೂರು ನೂರೈವತ್ತುವರೆಗೂ ಪೇರೆಂಟ್ಸ್ ನನ್ನ ಶಾಲೆಗೆ ಬಂದಿದ್ದರು. ಆ ಪ್ರೋಗ್ರಾಮಲ್ಲಿ ನಾನಿದ್ದೆ. ಆ ದಿನ ಆ್ಯಕ್ಚುಲಿ ಈ ಮೆಟೀರಿಯಲ್ ತಗೊಳ್ಬೇಕು ಅಂತ ಒಂದು ಮೀಟಿಂಗ್ ಇದ್ದಿದ್ದು. ಯಾಕಂದರೆ ಆ್ಯಪೇ ಇಲ್ದೇನೆ, ಸರ್ವರೇ ಇಲ್ದೇನೆ, ನಮ್ಮ ಮೊಬೈಲ್ಗಳಿಗೆ ಆ್ಯಪ್ ಇನ್ಸ್ಟಾಲೇಷನ್ ಆಗದೇ ಇದ್ದರೆ ಎಷ್ಟು ಮೀಟಿಂಗ್ ಅಟೆಂಡ್ ಮಾಡಿದರೂ ಕೂಡ ಯಾವುದೇ ಕೆಲಸಗಳು ಆಗೋದಿಲ್ಲ. ನಾನೇನು ಮಾಡಿದೆ, ನಮ್ಮ ಸಿಬ್ಬಂದಿಯವರೆಲ್ಲ ಇಲ್ಲಿಗೆ ಆ ಜಿಂದಾಲ್ ಹತ್ರ ಪಬ್ಲಿಕ್ ಶಾಲೆಗೆ ಕಳಿಸಿ, ನಾನು ಮೇಡಮ್ನ ಕರ್ಕೊಂಡು ಬಂದು ಇಲ್ಲಿ ಬಿ ಆರ್ ಸಿ ಸೆಂಟರ್ ಇಲ್ಲೇ ಇದೆ, ನಮಗೆ ಹಣವನ್ನು ನಾವು ಆನ್ ಟೈಮಲ್ಲಿ ಖರ್ಚು ಮಾಡಿಲ್ಲ ಅಂದರೆ, ಸದ್ಬಳಕೆ ಮಾಡಿಲ್ಲ ಅಂದರೆ ಸೆಳೆದು ಬಿಡ್ತಾರೆ. ಆದ್ದರಿಂದ ಏನು ಮಾಡಬೇಕಿಂತು, ಮತ್ತು ಎಸ್ ಡಿ ಎಮ್ ಸಿ ಅನುಮತಿ ಇಲ್ಲದೇ, ಅವರ ಒಂದು ಸಾನ್ನಿಧ್ಯ ಇಲ್ಲದೇ ನಾವೇನೂ ಮಾಡ್ಲಿಕ್ಕೆ ಬರೋದಿಲ್ಲ. ಹಣ ವಾಪಸ್ ಹೋಯ್ತು ಅಂದರೆ ಅಲ್ಲಿಂದನೂ ನನಗೆ ಕಾರ್ಯದರ್ಶಿ ನಾನೇ ಆಗಿರ್ತೀನಿ, ಅವರಿಂದನೂ ಅಸಮಾಧಾನವನ್ನು ನಾನು ಸ್ವೀಕಾರ ಮಾಡಬೇಕು. ಆದ್ದರಿಂದ ನಾವೇನು ಮಾಡಿದ್ವಿ, ಎಲ್ಲವನ್ನೂ ಮಾಡಿ ಆ ಒಂದು ಸಲಹಾಗಾರರು ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಇರ್ತಾರೆ, ಆ ಮೇಡಮ್ ಸಮೇತ ನಾನು ಬಂದು ವರದಿಯನ್ನು ಬಿ ಆರ್ ಸಿ ಸರ್ಗೆ ಇಲ್ಲೇ ಇದ್ದಾರೆ ಅವರಿಗೆಲ್ಲ ನೀಡಿ ನಾನು ಮನೆಗೆ ತೆರಳಿರ್ತೀನಿ. ನಾನು ಇಲ್ಲಿಂದ ಬಿಡಬೇಕಾದ್ರೇ ಐದು ಗಂಟೆ ಆಯಿತು. ಆ ಸಭೆಯಲ್ಲಿ ನಮ್ಮ ಮೇಡಮ್ಮು ನನ್ನ ಪರವಾಗಿ ಸಿಗ್ನೇಚರ್ ಮಾಡಿ ಈ ಕೈಪಿಡಿಯನ್ನು ತಂದರು. ಅದಾದ ಮೇಲೆ ಇಪ್ಪತ್ತ್ಮೂರನೇ ತಾರೀಕು madanayakanahalli ಶಾಲೆಗೆ ಬರಬೇಕು, ಮೆಟೀರಿಯಲ್ಸ್ ಕೊಡ್ತೀವಿ ಅಂತ ಕರೆದ್ರು. ನಾನು ಕೂಡ ಹೋಗಿದ್ದೆ. ನನ್ನ ಶಾಲೆಯ ಸುಮಾರು ಹದಿನೈದು ಟೀಚರ್ಸು ಈ ಒಂದು ಕಾರ್ಯದಲ್ಲಿ ಇದ್ದಾರೆ. ಅವರಿಗೆಲ್ಲ ಮೇಲ್ವಿಚಾರಕ್ಕೆ ನಾನೇ. ನಾನು ಹೋದಾಗ ನಮಗೆ ಒಂದು ಅಟೆಂಡೆನ್ಸ್ ಕೂಡ ಬಂದಿಲ್ಲ. ನಾನೇ ಒಂದು ವೈಟ್ ಶೀಟ್ ತೊಗೊಂಡು ಎಷ್ಟು ಜನ ಅಟೆಂಡೆನ್ಸ್ ಇವತ್ತು ಹಾಜರಾಗಿದ್ದಾರೆ ಅಂತ ಹೇಳಿಬಿಟ್ಟು ಎಲ್ಲರಿಗೂ ತಿಳಿಸ್ದೆ. ಮತ್ತು ಇಪ್ಪತ್ತ್ಮೂರು ಏನೂ ಆಗಲಿಲ್ಲ. ಹೋಗಿದ್ದು ಸುಮಾರು ಹನ್ನೆರಡು ಗಂಟೆ ತನಕ ಎಲ್ಲ ಶಾಲೆನಲ್ಲೇ ಕುತ್ಕೊಂಡಿದ್ವಿ. ಆಮೇಲೆ ನಾನೇನು ಮಾಡಿದೆ, ನಾಳೆ ಕೊಡ್ತಾರೆ ಅಂದರು. ನಾಳೆ ಮತ್ತೆ ಹೋದ್ವಿ, ಅವತ್ತೂ ಬರಲಿಲ್ಲ. ಕೊನೆಗೆ ಹತ್ತು ಗಂಟೆ ಹದಿನೈದು ನಿಮಿಷವರೆಗೂ ಇದ್ದು, ನನ್ನ ಹತ್ರ ಹಾಳೆ ಇದೆ, ಇಲ್ಲಿಗೆಲ್ಲ ಸಬ್ಮಿಟ್ ಮಾಡಿದ್ದೀನಿ, ನಾನೇ ಬರದೆ. ಇದುವರೆಗೂ ಇಲಾಖಾ ವತಿಯಿಂದ, ಯಾವುದು ನಮ್ಮ ಇಲಾಖಾ ಅಲ್ಲ, ಶಾಲಾ ಶಿಕ್ಷಣ ಇಲಾಖೆ ಅಲ್ಲ, ಆ ಜಾತಿ ಗಣತಿ ಏನು ಮಾಡ್ತಾ ಇದ್ದಾರೆ ಅಲ್ಲಿಂದ ಯಾವುದೇ ಹಾಜರಾತಿ ಬಂದಿಲ್ಲ. ಬಂದಿರೋ ಟೀಚರ್ಸ್ ಎಲ್ಲ ಹಾಗಾಗೆ ಹೋಗ್ತಾ ಇದ್ದಾರೆ, ಎರಡು ದಿನ ವೇಸ್ಟ್ ಆಯ್ತಲ್ಲ ಈಗ ನಮಗೆ ಅಂತ ಹೇಳಿಬಿಟ್ಟು ಒಂದು ವರದಿ ಮಾಡಿದೆ. ಅದಾದ ಮೇಲೆ ನಮಗೆ ಇಪ್ಪತ್ತೈದನೇ ತಾರೀಕು ಶಾಲೆಗೆ ಮತ್ತೆ ಹೋದ್ವಿ. ಅವತ್ತು ಕ್ಯಾಪ್ಸು ಟೀಚರ್ಸಿಗೆ, ಅಂದರೆ ಗಣತಿದಾರರಿಗೆ ಕ್ಯಾಪ್ಸು ಮತ್ತು ಒಂದು ಮನೆ ಗಣತಿ ಮಾಡಿದ ಮೇಲೆ ಪ್ರಮಾಣೀಕೃತವಾದಂಥ ಒಂದು ದೃಢೀಕರಣ ಕೊಡಬೇಕಿರುತ್ತೆ, ಅದು ಬಂತು. ಮತ್ತು I D card ಬಂತು. ಆ I D ಕಾರ್ಡಲ್ಲಿ ನಮ್ಮ ನಮ್ಮ ಹೆಸರನ್ನು ನಾವೇ ಬರ್ಕೊಳ್ಬೇಕು.
ಒಂದು ಆಯುಕ್ತರ ಸಿಗ್ನೇಚರ್ ಹಾಕಿರುವಂಥ ಒಂದು ಖಾಲಿ ಬಂತು. ಅದರಲ್ಲಿ ಸಮೀಕ್ಷಾದಾರರ ಗುರುತಿನ ಚೀಟಿ ಅಂತಿತ್ತು. ನಾನು ಸೌಭಾಗ್ಯ ಅಂತ ಬರ್ಕೊಂಡೆ, ಆಯಿತು. ಅದರಲ್ಲಿ ಇನ್ನು ಒಂದು ಪಿ ಡಿ ಎಫ್ ಬಂತು. ಅದರಲ್ಲಿ ಹದಿನಾರು ಜನದ್ದು ಸೈನ್ ಕೇಳಿದರು, ಸಹಿ ಮಾಡಿಸ್ದೆ. ಇಪ್ಪತ್ತೈದನೇ ತಾರೀಕು ಇಷ್ಟೇ ಆಗಿದ್ದು. ಇಪ್ಪತ್ತಾರನೇ ತಾರೀಕಿಂದ ಗಣತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಅಂತ ಅಂದರು. ನಮ್ಮ ಟೀಚರ್ಸು ಅಂದರೆ ಸಮೀಕ್ಷಾದಾರರು ನಮಗೆ ಆ್ಯಪ್ ಡೌನ್ಲೋಡ್ ಆಗ್ತಾ ಇಲ್ಲ ಅದು ಅಂತ ಈ ರೀತಿಯಾಗಿ ತಂತ್ರಾಂಶದ ಬಗ್ಗೆ ಹೇಳಿದ್ರು. ನಾನೇನು ಮಾಡಿದೆ, ಅಲ್ಲಿ ಒಬ್ಬರು ಮಾದನಾಯಕನಹಳ್ಳಿಯಲ್ಲಿ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಗಿದ್ದವರು, ಮಾಜಿ ಗೌರವಾಧ್ಯಕ್ಷರು ಜಿ ಜೆ ಮೂರ್ತಿ ಸರ್ ಅಂತಿದ್ದಾರೆ, ಅವರಿಗೆ ನಾನು ಮನವಿ ಮಾಡಿದೆ ವಾಟ್ಸಪ್ಪಲ್ಲಿ. ಏನಂದರೆ ಈಗಾಗಲೇ ಇಪ್ಪತ್ತೆರಡಕ್ಕೆ ಗಣತಿ ಸ್ಟಾರ್ಟ್ ಆಗಬೇಕಿತ್ತು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವೇಸ್ಟ್ ಆಯಿತು, ಇಪ್ಪತ್ತೈದೂ ಇಲ್ಲ, ಈಗ ಇಪ್ಪತ್ತಾರಕ್ಕೂ ಕೂಡ ಹಿಂಗೆ ಆಗ್ತಾ ಇಲ್ಲ. ಇದೇ ರೀತಿ ಆಯಿತು ಅಂತಂದರೆ ಇನ್ನು ಗಣತಿ ದೇಶದ ಕೆಲಸ, ನಾವು ಕೂಡ ದಸರಾ ರಜೆ ಇದೆ, ನಮ್ಗೆ ಸಿಗೋದೇ ಇಷ್ಟು, ಇನ್ನು ಯಾವುದೇ ನೌಕರರಿಗೆ ಸಿಗುವಾಗೆ ನಮಗೆ ಇನ್ನು ವಿಶೇಷ ರಜಾ ದಿನಗಳು ಸಿಗೋದಿಲ್ಲ. ದಸರಾ ರಜೆ, ಕ್ರಿಸ್ಮಸ್ ರಜೆ, ಬೇಸಿಗೆ ರಜೆ ಬಿಟ್ಟರೆ ನಮ್ಗೆ ಬೇರೆ ಯಾವುದು ಫೆಸಿಲಿಟೀಸ್ ಇಲ್ಲ. ಆದರೂ ನಾವು ಬರ್ತಿದ್ದೀವಿ, ನಮಗೂ ಹಬ್ಬ ಇದೆ, ಯಾಕೆಂದರೆ ನಾವು ಕುಟುಂಬದಾರರೇ ಅಲ್ವಾ. ಆದರೂ ನಾವು ದೇಶದ ಕೆಲಸ ಅಂತ ಬಂದಿದ್ದೀವಿ, ಸರ್ವರ್ ಸ್ಟ್ರೆಂತ್ ಆಗಿಲ್ಲ, ಇನ್ನು ಪೋಸ್ಟ್ಪೋನ್ ಮಾಡ್ತಾನೇ ಇರ್ತಾರೆ, ನಮ್ಮ ಮಕ್ಕಳಿಗೆ ಪಾಠ ಪ್ರವಚನಗಳು ಆಗಲ್ಲ. ಯಾಕೆಂದರೆ ಗಣತಿ ಅಂದಮೇಲೆ ದೇಶದ ಕೆಲಸ. ಇಲ್ಲಿ ಸುಮಾರು ಎಂಟುನೂರು ಒಂಬೈನೂರು ಮಕ್ಕಳಿದ್ದಾರೆ. ಆ ಗಣತಿದಾರರೆಲ್ಲ ಏನು ಮಾಡಬೇಕಿರುತ್ತೆ, ಕಂಪ್ಲೀಷನ್ ಆಗಿಲ್ಲ ಅಂತ ನಗರಸಭೆಯವರು, ತಹಶೀಲ್ದಾರ್ ಕಚೇರಿಯವರು ಇವ್ರನ್ನ ಕರಿತಾನೆ ಇರ್ತಾರೆ. ಇದು ಮಾಡಬೇಕು, ಮಕ್ಕಳನ್ನ ಪಾಠ ಪ್ರವಚನಗಳು ಗುಣಾತ್ಮಕ ಶಿಕ್ಷಣ ಆಗಲ್ಲ ಅಂತ ನಾನು ಅವ್ರಿಗೆ ಲೆಟ್ರ್ ಬರೆದೆ. ಬರೆದ್ಬಿಟ್ಟು ವಾಟ್ಸಪ್ಪಲ್ಲಿ ಹಾಕಿದೆ, ಹೇಗಾದರೂ ಮಾಡಿ ಅಪರೋಕ್ಷವಾಗಿ ತಾವು, ಏಕೆಂದರೆ ಮಾಜಿ ಅಧ್ಯಕ್ಷರಾಗಿದ್ರಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಶಾಲಾ ಶಿಕ್ಷಣ ವ್ಯವಸ್ಥೆ ಗುಣಮಟ್ಟದ ಬಗ್ಗೆ ಆಗಾಗ ಬಂದು ನಮ್ಮನ್ನು ಕೇಳ್ತಾ ಇರ್ತಾರೆ. ಇದು ಅನುಭವಗಳಂಗೆ ಸಾಕಷ್ಟಾಗಿದೆ. ಈಗ ಬಿ ಎಲ್ ಒ ತೊಗೊಂಡಿರ್ತಾರೆ, ಟೀಚರ್ಸ್ ಆಚೆ ಹೋಗ್ಬೇಕಿರುತ್ತೆ, ಮತ್ತು ಪಬ್ಲಿಕ್ಸ್ ಎಲ್ಲ ಸ್ಕೂಲಿಗೆ ಬರ್ತಾ ಇರ್ತಾರೆ ಬಿ ಎಲ್ ಒ ವಿಚಾರವಾಗಿ, ಮತ್ತು ಪಾಠ ಮಾಡಲಿಕ್ಕೆ ಎಲ್ಲಾಗತ್ತೆ, ಮಕ್ಕಳ ರಕ್ಷಣೆ, ಇದೆಲ್ಲ ನಾನು ಮುಂದಾಲೋಚನೆ ಮಾಡಿ ಅವ್ರಿಗೆ ಹಾಕಿದೆ. ಅವ್ರಿಗೆ ಹಾಕಿ ದಯಮಾಡಿ ಸರ್ವರ್ನ ಸ್ಟ್ರೆಂತ್ ಮಾಡಿಸಿ, ಇದೊಂದು ಸರ್ವರ್ ಸ್ಟ್ರೆಂತ್ ಆಗೋಯ್ತು ಅಂದರೆ ನಮಗೊಂದು ಆಸೆ ಏನು ಅಂದರೆ ನೂರ ಐವತ್ತು ಮನೆ ಕೊಡ್ತೀವಿ ಅಂತ ಹೇಳಿದರು. ನಮ್ಮ ಒಂದು ಸಮೀಕ್ಷಾದಾರರಿಗೆ ಒಬ್ಬೊಬ್ಬರಿಗೆ ಇನ್ನೂರ ನಲ್ವತ್ತು ಇನ್ನೂರೈವತ್ತು ಬಂತು ಅಂದರೆ ನನಗೆ ಮೇಲ್ವಿಚಾರಕಿಗೆ ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ಮನೆ ಬಂತು. ಅಂದರೆ ನಾನು ಮಾಡುವ ಹಾಗೆ ನನಗೆ ಆ್ಯಪ್ ಇದಿಲ್ಲ. ನಾನೇನು ಮಾಡಬೇಕು, ಇಪ್ಪತ್ತು ಜನರನ್ನು ಮಾನಿಟರಿಂಗ್ ಮಾಡೋವಂಥದ್ದು, ಅವರಿಗೆ ಇನ್ಸ್ಪೈರ್ ಮಾಡುವಂಥದ್ದು, ಅವರ ಕಷ್ಟಗಳು ಅಸಮಾಧಾನಗಳಿಗೆ ಸಮಾಧಾನ ಸ್ಫೂರ್ತಿಯನ್ನು ಕೊಟ್ಟು ಚಪ್ಪಾಳೆ ಹೊಡೆದು ಒಂದು ಮನೆ ಆದರೂ ಸಾಕು, ದಯಮಾಡಿ ಸ್ಕ್ರೀನ್ಶಾಟ್ ಹಾಕಿ, ಯಾಕೆಂದರೆ ಒಂದು ಮಾಡಿದ್ಮೇಲೆ ಅವ್ರು ಮಾಡದೇ ಇರ್ತಾರಾ ಅನ್ನೋ ಉದ್ದೇಶಕ್ಕೆ ನಾನು ಮಾಡಿಸ್ತಾ ಇದ್ದೆ. ಮೊದಲನೇ ದಿನನೇ ಇಪ್ಪತ್ತಾರನೇ ತಾರೀಕು ನೂರ ಇಪ್ಪತ್ತೊಂಬತ್ತು ಮನೆಗಳನ್ನು ನಮ್ಮ ಟೀಚರ್ ನಮ್ಮ ಸಮೀಕ್ಷಾದಾರರು ಮುಗಿಸಿದ್ರು. ಅದರಲ್ಲಿ ನಮ್ಮ ತಂಡದಲ್ಲಿ ಒಬ್ಬರು ದಾನಪ್ಪ ಸರ್ ಅಂದ್ಬಿಟ್ಟು ನಗರಸಭೆಯವರೇ, ಅವರೊಬ್ಬರು ಮಾತ್ರ ಅದರ್ ಸೋರ್ಸ್ ಸ್ಟಾಫ್ನವ್ರು ಬಂದಿದ್ದಾರೆ, ಇನ್ನು ಉಳಿದವರೆಲ್ಲ ಟೀಚಿಂಗ್ ಪ್ರೊಫೆಷನಲ್ ಇರುವಂಥವ್ರೆ.
ಇದಾಯಿತು. ಮತ್ತೆ ಸರ್ವರು ಏನೇನು ಸರ್ವರ್ ಶ ಕಡಿಮೆ ಆಗುತ್ತೋ ಮತ್ತೆ ಎಲ್ಲರಿಗೂ ತಿಳಿಸುವಂಥದ್ದು. ನಗರಸಭಾ ಮತ್ತು ತಹಶೀಲ್ದಾರ್ ಕಚೇರಿಯವರ ಹರೀಶ್ ಗೌಡ ಅಂತ ಸರ್ ಇದ್ದಾರೆ, ಜಯಂತಿ ಮ್ಯಾಮ್ ಇದ್ದಾರೆ, ಜಯಶ್ರೀ ಮ್ಯಾಮ್ ಇದ್ದಾರೆ, ಅವರಿಗೆಲ್ಲನೂ ನಾನು ತಿಳಿಸುವಂಥದ್ದು. ಅದು ಹೇಗೋ ಏನೋ ಒಂದು ಹತ್ತು ನಿಮಿಷಕ್ಕೆ ಸರ್ವರ್ ಮತ್ತೆ ಶಂತಾಗ್ಬಿಡೋದು. ಹೀಗೆ ಹೀಗೆ ಮಾಡ್ತಾ ಮೂವತ್ತನೇ ತಾರೀಕಷ್ಟರಲ್ಲಿ ನಾನು ನನ್ನ ಒಂದು ಮೇಲ್ವಿಚಾರಣೆಯಲ್ಲಿ ಕೆಲಸದಲ್ಲಿ ಸುಮಾರು ಎಂಟುನೂರ ಮೂವತ್ತೆಂಟು ಮನೆಗಳು ಮುಕ್ತಾಯ ಆಯಿತು.
ಓಕೆ
ಆಮೇಲೆ ಅದರ್ ಸೋರ್ಸ್ನ ಯಾರನ್ನೋ ಬೇರೆ ಮೇಲ್ವಿಚಾರಕರಲ್ಲಿ ಇರುವಂಥವ್ರನ್ನ ನನಗೆ ಮೇಲ್ವಿಚಾರಕಲ್ಲೇ ಹಾಕಿದ್ರು, ಮ್ಯಾನ್ಯುವಲಾಗಿ ಬರ್ಕೊಂಡಿದ್ದೆ, ಬಟ್ ಅವ್ರದ್ದು ಬೇರೆನೇ ಇತ್ತು ಇನ್ನರ್ ಕೋರ್. ಅದನ್ನು ರಿಮೂವ್ ಮಾಡಿದಾಗ ನನಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಮನೆ ಅಪ್ರಾಕ್ಸಿಮೇಟ್ ಬಂತು.
ಓಕೆ
ನನಗೇನು ಖುಷಿ ಆಯಿತು ಅಂದರೆ ಒಂದು ಸಾವಿರ ಮನೆ ಮೂರೇ ದಿನಕ್ಕೆ ಮುಗಿಸ್ಬಿಟ್ಟಿದ್ದೀವಲ್ಲ ನಿಯರ್ ಬೈ, ಓ ಇನ್ನೂ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಖುಷಿಯಿಂದ ನೋಡಿ ನಗರಸಭೆಯವರಾಗಲಿ ತಹಶೀಲ್ದಾರ್ ಕಚೇರಿಯವರಾಗಲಿ ನನಗೊಂದು ಹಾಜರಾತಿನೂ ಕೊಟ್ಟಿಲ್ಲ. ಆದರೆ ಗೈರು ಹಾಜರಿ ಎಷ್ಟು ಹಾಜರಿ ಎಷ್ಟು ಅಂತ ಕೇಳ್ತಾ ಇದ್ರು.
ನೀವೇ ಹಾಜರಿ ಹಾಕೊಂಡ್ರಿ.
ಇದನ್ನು ನಾನೇ ಹಾಜರಾತಿ ಪುಸ್ತಕವನ್ನು ಇದು ನನ್ನ ಪರ್ಸನಲ್ ಅಮೌಂಟಿಂದ ಕೊಂಡ್ಕೊಂಡು ನಾನೇ ಇದನ್ನು ಪ್ರಿಪೇರ್ ಮಾಡಿದ್ದೀನಿ.
ಬಟ್ ಇಷ್ಟೆಲ್ಲ ಆದ್ಮೇಲೆ ಏನಕ್ಕೆ ಸಸ್ಪೆನ್ಷನ್ ಆರ್ಡರ್ ಏನಕ್ಕೆ ಬಂದಿದ್ದು ಅಂತ?
ಏನಕ್ಕೆ ಬಂತು ಅಂತ ಅಂದರೆ ತಹಶೀಲ್ದಾರ್ ಸರು ನನಗೆ ಕರೆ ಮಾಡಿಸಿದ್ರು. ಏನಂತ, ನೀವು ಗಣತಿ ಕಾರ್ಯವನ್ನು ಯಶಸ್ವಿಯಾಗಿ ಮಾಡ್ತಾ ಇಲ್ಲ, ತಹಶೀಲ್ದಾರ್ ಅವರು ನಿಮ್ಮನ್ನು ಬರಕ್ಕೆ ಹೇಳಿದ್ದಾರೆ, ಬನ್ನಿ ಅಂತ ಕರೆ ಬಂತು ನನಗೆ. ನಾನು ಹೇಳಿದೆ, ನಮ್ಮ ಮನೆಯಲ್ಲಿ ಬೆಳೆದ ಹೆಣ್ಮಕ್ಳಿದ್ದಾರೆ, ಏನೋ ಒಂದು ಮದುವೆ ವಿವಾಹ ಇಂಥದ್ದೆಲ್ಲ ಮಾತುಕತೆದು ಏನೋ ಆರಂಭ ಆಗಿತ್ತು. ಸರ್ ನಾನು ಗಣತಿ ತುಂಬ ಚೆನ್ನಾಗೇ ಮಾಡಿದ್ದೀನಿ, ಮಾಡ್ತಾ ಇದ್ದಾರೆ ನಮ್ಮ ಟೀಚರ್ಸು, ನಾನು ಇನ್ಸ್ಪೈರ್ ಮಾಡಿದ್ದೀನಿ. ಎರಡನೇ ದಿನ ಎರಡನೇ ದಿನದಲ್ಲಿ ನನಗೆ ಹೇಳಿದ್ರು, ತುಂಬ ಚೆನ್ನಾಗೇ ಬಂದಿದೆ ನಮ್ಮದು ಪ್ರೋಗ್ರೆಸ್ಸು, ರೈಸಿಂಗಲ್ಲಿದೆ ಸರ್, ನಾನಂತ ಅಪರಾಧ ಮಾಡಿಲ್ಲ, ನಾನು ಮಾಡಿಸ್ತಾನೇ ಇದ್ದೀನಿ, ಮಾಡ್ತಾನೂ ಇದ್ದೀನಿ. ಮತ್ತು ಎಲ್ಲರ ಜೊತೆನೂ ರಾತ್ರಿ ಹತ್ತು ಗಂಟೆವರೆಗೂ ಮಾಹಿತಿ ಕೇಳ್ತಾರೆ. ಅದು ಕೋಆರ್ಡಿನೇಟರ್ ಇರ್ತಾರಲ್ಲ, ಎಷ್ಟು ಮನೆ ಆಯಿತು, ಏನಾಯಿತು, ಎಲ್ಲರೂ ಬಂದಿದ್ದಾರಾ ಕೆಲಸಕ್ಕೆ, ಬಂದಿಲ್ವಾ ಅಂತ ಕೇಳ್ತಾರೆ. ಆವಾಗ ನಾನು ಎಲ್ಲ ಹ್ಯೂಮನ್ ರಿಸೋರ್ಸ್, ನಮ್ಮ ಹ್ಯೂಮನ್ ರಿಸೋರ್ಸ್ ಎಲ್ಲ ಇದು ಕೆಲಸ ಮಾಡ್ತಿರೋದು, ಎಲ್ಲರೂ ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟು ಪ್ರೋಗ್ರೆಸ್ ಆಗಿದೆ ಅಂತ ನಾನೆಲ್ಲ ಕೂಡಿ ಎಲ್ಲ ಮಾಡಿ ಅವರಿಗೆ ಕೊಡ್ತಾ ಇದ್ದೆ. ಅದು ಯಾವ ಉದ್ದೇಶಕ್ಕೆ ಏನು ಅಂತ ಗೊತ್ತಿಲ್ಲ. ಜೊತೆಯಲ್ಲಿ ನಾನು ಎಲ್ಲರ ಹತ್ರನೂ ಸರ್ವರ್ ಶಂತಿಲ್ಲ, ಸರ್ವರ್ ಶಂತಿಲ್ಲ ಅಂತ ಹೇಳಿದ್ದೆ. ಈ ಒಂದು ನಾಯಕರು ಇದ್ರಲ್ಲ, ಜಿ ಜೆ ಮೂರ್ತಿ ಸರ್, ಅವರಿಗೆ ಇದು ಲೆಟರ್ ಕೊಟ್ಟಿದ್ನಲ್ಲ, ಅವರು ಯಾರ್ಯಾರಿಗೆ ಏನು ಪ್ರಶ್ನೆ ಮಾಡಿದಾರೋ ಸರ್ವರ್ ಬಗ್ಗೆ ಅದು ನನಗೆ ಯಾವುದು ಗೊತ್ತಿಲ್ಲ. ಆ್ಯಸ್ ಎ ಎಚ್ ಎಮ್ ನನಗೆ ಎರಡೂ ಕಡೆ ನೋಡುವಂಥದ್ದು ನನ್ನ ಕೆಲಸ. ಯಾಕೆಂದರೆ ಮಕ್ಕಳಿಗೂ ಕೂಡ ಸಿ ಸಿ ಇ ಇರುತ್ತೆ, ಆ್ಯಕ್ಟ್ ಆ್ಯಕ್ಟ್ ಇರುತ್ತೆ.
ಟೆಕ್ನಿಕಲ್ನ ವಿರೋಧ ಮಾಡಿದ್ದಕ್ಕೆ ನಿಮ್ಮ ವಿರುದ್ಧವಾಗಿ ಈ ಥರ ಗೂಬೆ ಕೂರ್ಸೋ ಕೆಲಸ ಮಾಡಿದ್ದಾರೆ ಅಂತ.
ಆಯಿತು, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದಾದಮೇಲೆ ನೀವು ಬರಲೇಬೇಕು ಅಂತ ಹೇಳಿದರು. ನಾನು ಇವತ್ತು ಎಕ್ಸಮ್ಷನ್ ಕೇಳಿಬಿಟ್ಟು ನಗರಸಭೆಯವರು ಫೋನ್ ಮಾಡಿದರು, ಅವ್ರಿಗೂ ಹೇಳಿದೆ, ಹಾಗಾದ್ರೆ ಬಿಡಿ ತಹಶೀಲ್ದಾರ್ಗೆ ನಾವು ಹೇಳ್ತೀವಿ ಅಂತ ಅಂದರು. ಯಾಕೆಂದರೆ ನಾನು ಕೊಡಲೇಬೇಕು ಅನ್ನೋದೇನಿಲ್ಲ, ಮಾಹಿತಿಗಳೆಲ್ಲ ಈಗ ಇದು ಆನ್ಲೈನ್ ಆಗಿರೋದ್ರಿಂದ ಡ್ಯಾಶ್ ಬೋರ್ಡು ನಮ್ಮ ಕೈಯಲ್ಲಿಲ್ಲ, ಡಿ ಸಿ ಸಾಹೇಬ್ರ ಕಚೇರಿನಲ್ಲೇ ಇರುತ್ತೆ. ಯಾವ್ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಕೆಲಸ ಆಗ್ತಿದೆ ಅಂತ ಡ್ಯಾಶ್ ಬೋರ್ಡ್ ಅವ್ರಿಗೆ ತೋರಿಸುತ್ತೆ. ಬಟ್ ಅವರ ಯಾರು ಅಧೀನದಲ್ಲಿರುವಂಥ ವರ್ಕರ್ಸ್ಗೆ ಈಸಿ ಆಗಬೇಕು ಅಂತ ನಾವು ಹೇಳ್ತಾ ಇದ್ವಿ. ಅದಾದಮೇಲೆ ನಾನು ಮಂಡ್ಯ ಹೋದೆ, ಇಪ್ಪತ್ತೊಂಬತ್ತನೇ ತಾರೀಕು ಸ್ಕೂಲಿಗೆ ಹೋದೆ. ಬೆಳಗ್ಗೆ nine thirty to one one ಫಿಫ್ಟೀನ್ವರೆಗೂ ಅಲ್ಲೇ ಇದ್ದೆ. ಇದ್ದು ಎಲ್ಲ ಒಂದು ಗಣತಿದಾರರು ಏನೆಲ್ಲ ಮಾಡಿದ್ದಾರೆ, ಯಾರು ಸ್ವಲ್ಪ ಸ್ಲೋ ಇದ್ದಾರೆ, ಯಾಕೆ ಏನು, ಯಾಕೆಂದರೆ ಈ ಒಂದು ವಿಚಾರದಲ್ಲಿ ನಾವು ಯಾವುದೇ ಹ್ಯೂಮನ್ ರಿಸೋರ್ಸನ್ನು ನೆಗೆಟಿವ್ ಆಗಿ ಮಾತಾಡಿದ್ರೆ ಅವ್ರು ಕೆಲಸ ಮಾಡಲಿಕ್ಕೆ ಹೆಸಿಟೇಟ್ ಆಗ್ತಾರೆ. ಅದಕ್ಕೆ ಅವರನ್ನು ನಾನು ಕಾಪಾಡ್ಕೊಳ್ಳೋದು ಭಾಳ ಮುಖ್ಯ. ಯಾಕೆಂದ್ರೆ
ಇದು ಅಮಾನತು ಆದಮೇಲೂ ಕೂಡ ಹೋಗಿದ್ದೀರಿ ನೀವು ಡ್ಯೂಟಿಗೆ?
ಇಲ್ಲ, ಅಮಾನತ್ತು ನನಗೆ ಇಪ್ಪತ್ತೊಂಬತ್ತಕ್ಕೆ ಬಂದುಬಿಡ್ತು. ನಾನು ಮೂವತ್ತಕ್ಕೂ ಹೋಗಿದ್ದೆ ಹೋಗಿದ್ದೆ ಈ ಅಟೆಂಡೆನ್ಸ್ ಎಲ್ಲ ತೊಗೊಂಡು ಎಲ್ಲನೂ.
ರೀಸನ್ ಕೇಳಿದ್ರೆ ಯಾರಿಗೆ ಏನು ಕೇಳಬೇಕಿತ್ತು, ಯಾಕೆ ಏನು ಎತ್ತ ಅಂತ ನಿಮ್ಮ ರೀಸನ್ ಕೇಳದೆ ಸಸ್ಪೆನ್ಷನ್ ಕೊಟ್ಟಿರೋದು?
ಮೀಟಿಂಗ್ ಅಟೆಂಡ್ ಮಾಡಿಲ್ಲ ಅಂತ ಕೇಳಿದ್ದು. ತಹಶೀಲ್ದಾರ್ ಸಾಹೇಬರು ಫೋನ್ ಮಾಡಿದ್ರು, ಯಾಕೆ ಮೀಟಿಂಗ್ ಬಂದಿಲ್ಲ, ನೀವು ಮೇಲ್ವಿಚಾರಕರಲ್ವಾ ಹೇಳಿ ಅಂತ ಅಂದರು. ನಾನು ಇಲ್ಲಿ ಏನು ಹೇಳಿದ್ದೆ ಅವ್ರಿಗೆ ತಿಳಿಸಿರೋರು ತಿಳಿಸಿರ್ತಾರೆ, ಎಲ್ಲನೂ ನನ್ನ ಬ ಹೇಳೋಕ್ಕಾಗಲ್ಲ. ಇಲ್ಲ ಸರ್, ಇವತ್ತು ನಾನು ಬಂದಿದ್ದೀನಿ, ಎಲ್ಲ ಚೆನ್ನಾಗೇ ನಡೀತಿದೆ ಸರ್, ಸರ್ವರ್ ಒಂದು ಸರಿ ಇಲ್ಲ ಅಂತ ಅಂದ್ರೇ ಸ್ವಲ್ಪ ತೊಂದರೆ ಆಗ್ತಿತ್ತು ಸರ್. ಖಂಡಿತ ಸರ್, ನಮ್ಮ ಮನೆ ಇಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನಿರೋದು ಸರ್. ಈ ಮೀಟಿಂಗಲ್ಲೂ ಒಂದೊಂದ್ಸರಿ ದಾಸನಪುರ ಬನ್ನಿ, ಅಲ್ಲಿ ಬನ್ನಿ ಅಂತ ಬನ್ನಿ ಅಂತಾರೆ. ಅಲ್ಲಿ ಯಾವುದೇ ವಾಹನ ಸೌಲಭ್ಯಗಳು ಬಸ್ ಇದೆ ಇಲ್ಲ ಅಂತಲ್ಲ, ನನ್ನ ಒಂದು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸಡನ್ನಾಗಿ ಹತ್ಲಿಕ್ಕಾಗೋದಿಲ್ಲ, ಮತ್ತು ಗಿಡಿನೆಸ್ ಬರುತ್ತೆ, ಎಲ್ಲಾದರೂ ಬಿದ್ದರೆ ನಾನು ನಾನು ಅಷ್ಟೇ ಶವನೇ ಸರ್. ಅದಕ್ಕೆ ನನ್ನ ಪತಿ ನನ್ನ ಜೊತೆ ಎಲ್ಲ ಕೆಲಸಕ್ಕೂ ನನ್ನ ಹಿಂದೆ ಇರ್ತಾರೆ ಅವರು. ನಾನು ಅದಕ್ಕೆ ಹೇಳಿದೆ, ನಂಗೆ ಹೋಗ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರನಾದರೂ ಕೊಡಿಸ್ಬಿಡಿ, ನಮ್ಮ ಮನೆಗೆ ಹತ್ತಿರ ಇರುತ್ತೆ ಸರ್, ಚೆನ್ನಾಗಿ ಕೆಲಸ ನಡೀತಿದೆ ಸರ್, ರೈಸಿಂಗಲ್ಲಿದೆ ಅಂತ ರಿಕ್ವೆಸ್ಟ್ ಮಾಡಿದೆ. ನೀವು ನಾಳೆ ಇಪ್ಪತ್ತ ಒಂಬತ್ತಕ್ಕೆ ಅವ್ರು ಸರ್ ಸಾಹೇಬರು ಮಾತಾಡಿದ್ದು, ನಾ ಮೂವತ್ತನೇ ತಾರೀಕಿಗೆ ನಾಳೆ ನೀವು ಒಂಬತ್ತು ಮೂವತ್ತರಿಂದ ಮೂರು ಮೂವತ್ತರವರೆಗೂ ಡಿ ಸಿ ಮುಂದೆ ಕೂತ್ಕೊಳ್ಬೇಕಿರುತ್ತೆ ಅಂದರು. ಯಾಕೆಂದರೆ ಇದು ನಾನು ಅಲ್ಲಿ ಮಾದನಾಯಕನಹಳ್ಳಿನಲ್ಲಿ ಸುಮಾರು ಇದು ನಾಲ್ಕನೇ ವರ್ಷದಲ್ಲಿ ನಾನು ಸೇವೆ ಮಾಡ್ತಿರೋದು. ಅಲ್ಲಿ ಮಾತುಗಳೆಲ್ಲ ನನಗೆ ಗೊತ್ತಿದೆ, ಅದು ನಾನು ಎಲ್ಲರ ಹತ್ರ ಹೇಳಲಿಕ್ಕಾಗಲ್ಲ, ಅದರ ಅನುಭವ ನನಗಾಗಿದೆ. ಅದಕ್ಕೆ ನಾನೇನು ಮಾಡಿದೆ, ಆಯಿತು ನಾನು ಬರ್ತೀನಿ, ನನಗೆ ಏನು ಕೆಲಸ ಕೊಡ್ತೀರಿ, ನನ್ನ ವೈಯಕ್ತಿಕ ಮೊಬೈಲಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಮೊಬೈಲ್ನ ಮನೇಲಿಟ್ಟು ಬರ್ತೀನಿ, ಆ ಆ್ಯಪ್ನ ಸಿಸ್ಟಮ್ಗೆ ಹಾಕ್ಬಿಟ್ಟು ನನಗೆ ಅಲ್ಲೇ ಕೆಲಸ ಮಾಡಿಸ್ತೀನಿ ಅನ್ನೋದಾದರೆ ನಾನು ಮಾಡ್ತೀನಿ. ಯೂಸರು ಪಾಸ್ವರ್ಡ್ ಎಲ್ಲ ನನಗೆ ಆ್ಯಪ್ದು ಕೊಟ್ಬಿಟ್ರೆ ನಾನು ಮಾಡ್ತೀನಿ, ಆದರೆ ನನಗೆ ಲಿಖಿತವಾಗಿ ಆದೇಶ ಬರಬೇಕು, ಅದು ಬಂತು ಅಂದರೆ ನಾನು ಮಾಡ್ತೀನಿ
ಓಕೆ, ಆ ಥರ ಹೇಳಿದ್ರಿ
ಅಂತ ನಾನು ಹೇಳಿದೆ. ಯಾಕೆಂದರೆ ಇಲ್ಲಿ ಪ್ರತಿಯೊಬ್ಬ ಮೇಲ್ವಿಚಾರಕ ಗಣತಿದಾರರು ಮನೆ ಮನೆ ಭೇಟಿ ಕೊಡಬೇಕು. ಅಲ್ಲಿ ಹೋದಾಗಲೇ ಎಷ್ಟೋ ತಂತ್ರಾಂಶದ ದೋಷ ಇರುತ್ತೆ. ಯಾಕೆಂದರೆ ಆಧಾರಲ್ಲಿ ಒಂದು ಮೊಬೈಲ್ ನಂಬರ್ ಇರುತ್ತೆ, ಇವಾಗ ನಾವು ಮನೆಗೆ ಹೋದಾಗ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಂದರೆ ಅವರೊಂದು ಹೇಳ್ತಾರೆ, ಇದು ಕೂಡ ಅಪ್ಡೇಷನ್ ಆಗಿರಲ್ಲ, ಯಾಕೆಂದರೆ ನೋಡ್ಕೊಂಡಿರಲ್ಲ.
ಇದೆಲ್ಲವೂ ತುಂಬಾ ಇದ್ದಾವೆ ಗಣತಿದಾರರಿಗಿದೆ. ಇವ್ರದನ್ನೆಲ್ಲ ನಾನು ಟೆಕ್ನಿಕಲ್ ಇಶ್ಯೂಸ್ನ ಸಮಾಧಾನ ಮಾಡಿ ಶಾಶ್ವತವಾದ ಪರಿಹಾರವನ್ನು ನನಗೆ ಗೊತ್ತಿದ್ರೆ ನಾನು ಹೇಳ್ತೀನಿ, ಇಲ್ಲಾಂದರೆ ಇವ್ರನ್ನೆಲ್ಲರನ್ನೂ ಕೇಳಬೇಕು ಒಂದು ರೌಂಡ್. ಬಟ್ ನಗರಸಭೆಯವರು ನಮಗೆ ಕೋಪ್ರೇಷನ್ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಇಲ್ಲಿ ಹೇಗೆ ಹೇಗೆ ನಡೆದು ಏನೇನಾಗ್ತಿದೆಯೋ ನನಗೆ ಗೊತ್ತಿಲ್ಲ.
ಬಟ್ ಏನು ತೇಜೋವಧೆ ಏನೇನು ಮಾಡ್ಲಾಯ್ತು ಮೇಡಮ್ ನಿಮ್ಮ ಮೇಲೆ?
ತೇಜೋವಧೆ ಏನು ಅಂದರೆ, ನಾನು ನಿಜವಾಗ್ಲೂ ನನಗೆ ಟಿ ವಿ ಮಾಧ್ಯಮದಲ್ಲಿ ನೋಡೋಕ್ಕೂ ಪುರ್ಸೊತ್ತಂತೂ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ಟಿ ವಿನಲ್ಲೆಲ್ಲ ನನ್ನ ಹೆಸರು ಬಂದಿದೆ ಅಂತ ತಿಳ್ಕೊಂಡೆ. ಆಮೇಲೆ ಬಂದು ಪೇಪರಲ್ಲಿ ಉದಯವಾಣಿ ಮತ್ತು ಕರ್ನ ಕನ್ನಡ ಪ್ರಭಾದಲ್ಲಿ ನನಗೊಂದು ಕಾಪಿನೂ ಇಲ್ಲಿದೆ, ನಾನು ಸಾಹೇಬ್ರಿಗೆ ಕೊಟ್ಟಿದ್ದೀನಿ.
ಓಕೆ.
ಏನಂತ ಹಾಕಿದ್ದಾರೆ ಅಂದರೆ, ರಾಮನಗರ ಜಿಲ್ಲೆಯ ಇಬ್ಬರು ಅಧ್ಯಾಪಕರು ಸಸ್ವ ಅಮಾನತು ಮಾಡಲಾಗಿದೆ ಜಿಲ್ಲಾಧಿಕಾರಿಗಳು ಅಂತ ಹಾಕಿ ನನ್ನನ್ನು ಸೌಭಾಗ್ಯ madanayakanahalli ಮುಖ್ಯ ಶಿಕ್ಷಕಿಯವರನ್ನು ಪಿ ಅಮಾನತು ಮಾಡಿದೆ. ಈ ರೀತಿ ಒಂದು ಹೆಸರನ್ನು ಬಳಸುವಂಥದ್ದು ಏನಿತ್ತು ಏನಿತ್ತು ಇಲ್ಲಿ ನಾವು ಕೆಲಸ ಮಾಡಿಸ್ತಾ ಇಲ್ವಾ? ಮೀಟಿಂಗ್ ಅಟೆಂಡ್ ಮಾಡೋವಂಥದ್ದು ನಾನು ಮಾಡಿದ್ದಕ್ಕೆ ತಾನೇ ಎಲ್ಲ ಮೀಟಿಂಗ್ ಬಂದಿರೋದು. ಯಾಕೆಂದರೆ ಮ್ಯಾನ್ಯುವಲ್ ಆಗಿ ಏನು ಕೆಲಸ ಮಾಡುವಂಥದ್ದಲ್ಲ.
ಬಿ ಒ ಹತ್ರ ಏನು ಮಾತಾಡಿದ್ರಿ ಮೇಡಮ್? ಏನು ಹೇಳಿದ್ರಿ ಈಗ? ಏನಾರು ಭರವಸೆ ಕೊಟ್ಟಿದ್ರ?
ಇಲ್ಲ, ಬಿ ಒ ಸಾಹೇಬರಿಗೆ ನಾನೇನು ಹೇಳಿಲ್ಲ, ನನ್ನ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ನಾನು ಕೇಳಿದ್ದೀನಿ. ನಾನು ಕೂಡ ಪರಿಶಿಷ್ಟ ಜಾತಿ ಭೋವಿ ಜನಾಂಗದ ಒಂದು ಹೆಣ್ಮಗಳು. ಮೀಟಿಂಗ್ ಅಟೆಂಡ್ ಮಾಡಿಲ್ಲ ಮಾಡಿ ಅಟೆಂಡ್ ಮಾಡದಿರೋದಕ್ಕೆ ಸಕಾರಣ ಇದೆ, ಸಕಾರಣ ಇದೆ. ಆಮೇಲೆ ಒಂದು ಮೆಟೀರಿಯಲ್ ಶಾರ್ಟೇಜ್ ಆಯಿತು ಅಂದರೆ ಯಲಹಂಕ ಬನ್ನಿ ತಹಶೀಲ್ದಾರ್ ಆಫೀಸ್ಗೆ ಅಂತ ಹೇಳ್ತಾರೆ. ಇಲ್ಲಿಂದ ಅಲ್ಲಿಗೆ ಓಡಾಡೋಕ್ಕೆ ನಮಗೆ ಟ್ರಾನ್ಸ್ಪೋರ್ಟ್ ಅಲೋಯನ್ಸು ಇನ್ನೊಂದು ಮತ್ತೊಂದು ಏನು ವ್ಯವಸ್ಥೆ ಮಾಡಿರ್ತಾರೆ? ಸಡ್ ಸಡನ್ನಾಗಿ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತಂದರೆ ಹೇಗೆ?
ನಿಮ್ಮ ಆರೋಗ್ಯ ಸಮಸ್ಯೆದ ಬಗ್ಗೆನೂ ಹೇಳ್ತಾ ಇದ್ರಿ, ಏನೋ ನಿಮ್ಮ ತಲೆಗೆ ಒಂದು ಸ್ವಲ್ಪ ಸಮಸ್ಯೆ ಇದೆ.
ಇಲ್ಲ ಇಲ್ಲ, ನನಗೇನಂತ ಅಂತಾರೆ, ಇಲ್ಲಿ ಇನ್ಫ್ಲಮೇಷನ್ ಆಗಿದೆ ಕುತ್ತಿಗೆ ನರಕ್ಕೆ. ನನಗೆ ಟೂ ವೀಲರು ಇದರಲ್ಲೆಲ್ಲ ಓಡಾಡಿದರೆ ಅದಕ್ಕೆ ನರ್ವ್ಗೆ ತುಂಬ ಪ್ರೆಷರ್ ಬಿದ್ದು ಅದರಿಂದ ನನಗೆ ಒಂದು ಚೈತನ್ಯ ಶಕ್ತಿನೇ ಕಳ್ಕೊಳ್ತೀನಿ. ಅದನ್ನೆಲ್ಲ ನಾನು ಲೆಕ್ಕಕ್ಕೆ ಇರಿಸ್ಕೊಳ್ದೆ. ಇವೆಲ್ಲ ಸಹಜ, ಒಂದು ಮನುಷ್ಯನಿಗೆ ಸಹಜ. ಒಂದು ಅವಕಾಶಗಳಿದ್ದಾವೆ, ನಾವು ಅದರಲ್ಲೇ ನಾವು ಇದು ಮಾಡಿದ್ರೆ ಬೇಗ ಸಾಯ್ತೀವಿ. ಸ್ವಲ್ಪ ಅದರಲ್ಲಾಗಿದ್ರೆ ಜಾಸ್ತಿ ಮಾಡಿಕೊಂಡು ಪ್ರೊವೋಕ್ ಮಾಡ್ಕೊಂಡು ಪ್ರೊಲಾಂಗ್ ಮಾಡಿಕೊಂಡು ನಾವೇ ಕ ಕುಂಠಿತ ಆಗ್ತೀವಿ. ಆದ್ದರಿಂದ ಅದನ್ನು ನಾನು ಗೆಲ್ಲಬೇಕು ಅಂತ ಅಂದ್ಬಿಟ್ಟು ನಮ್ಮದೇ ಆದ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು
ಬಿ ಒ ಹತ್ರ ಏನು ಮಾತಾಡಿದ್ರಿ ಮೇಡಮ್? ಏನು ಹೇಳಿದ್ರಿ ಈಗ? ಏನಾರು ಭರವಸೆ ಕೊಟ್ಟಿದ್ರ?
ಇಲ್ಲ, ಬಿ ಒ ಸಾಹೇಬರಿಗೆ ನಾನೇನು ಹೇಳಿಲ್ಲ, ನನ್ನ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ನಾನು ಕೇಳಿದ್ದೀನಿ. ನಾನು ಕೂಡ ಪರಿಶಿಷ್ಟ ಜಾತಿ ಭೋವಿ ಜನಾಂಗದ ಒಂದು ಹೆಣ್ಮಗಳು. ಮೀಟಿಂಗ್ ಅಟೆಂಡ್ ಮಾಡಿಲ್ಲ ಮಾಡಿ ಅಟೆಂಡ್ ಮಾಡದಿರೋದಕ್ಕೆ ಸಕಾರಣ ಇದೆ, ಸಕಾರಣ ಇದೆ. ಓಪನ್ ಮಾಡಿಲ್ಲ. ನನ್ನ ಶಾಲಾ ಶಿಕ್ಷಣ ಇಲಾಖೆ ನನ್ನನ್ನು ಸಸ್ಪೆಂಡ್ ಮಾಡಿಲ್ಲ. ಯಾಕೆಂದರೆ ನಾನು ಏನಾದ್ರು ಲಂಚ ಪ್ರಕರಣದಲ್ಲಿ ಅಥವಾ ಅನುದಾನಗಳನ್ನು ದುರ್ಬಳಕೆ ಮಾಡಿದರೆ, ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಕೊಟ್ಟಿಲ್ಲ ಅಂದರೆ ನನ್ನ ಶಿಕ್ಷಣ ಇಲಾಖೆ ನನಗೆ ತಗೊಳುತ್ತೆ.
ಆದರೆ ಇದು ಗ ಮೀಟಿಂಗ್ ಬಂದಿಲ್ಲ ಅಂತ ಇದು ಮಾಡಿರೋದ್ರಿಂದ ನಾನು ಏನಕ್ಕೆ ಸರ್ ಕುಗ್ಲಿ? ನಾನು ಕುಗ್ಗೋದು ಇಲ್ಲ. ತರ್ಟಿ ತ್ರೀ ಇಯರ್ಸ್ ಸರ್ವಿಸ್ ನಂಗೆ ಕಂಪ್ಲೀಷನ್ ಆಗಿದೆ. ನನಗೆ ಒಂದು ಏಜು ಕೂಡ ಐವತ್ತ ಮೂರು ಕಂಪ್ಲೀಟ್ ಆಗಿದೆ. ಇನ್ನು ರಿಮೈನಿಂಗು ನಮ್ಮ ಒಂದು ಈ ಏಜಲ್ಲಿ ಸಾಕಷ್ಟು ಎಲ್ಲವನ್ನು ಮಂಥನ ಮಾಡಿ ಒಂದು ಕಾಂಕ್ರೀಟ್ ಮೈಂಡಲ್ಲಿ ಇರ್ತೀವಿ. ನನಗೆ ಇರೋಂಥದ್ದೇನು ಅಂದರೆ ನಮ್ಮ ಶಾಲಾ ಮಕ್ಕಳಿಗೆ ದೂರದರ್ಶಿತ್ವದಲ್ಲಿ ಅವರಿಗೆ ರಕ್ಷಣೆ, ಮತ್ತೊಂದು ಮತ್ತು ಅವರು ಎಂಥ ಫ್ಯಾಮಿಲಿಯಲ್ಲೇ ಇರಲಿ, ಬಡವರೇ ಇರಲಿ, ಶ್ರೀಮಂತರೇ ಇರಲಿ, ಜೀವನವನ್ನು ಅವರು ಎಂಜಾಯ್ ಮಾಡಬೇಕು, ಆನಂದಿಸಬೇಕು, ಸಾತ್ವಿಕ ಮನೋಭಾವನೆಯಿಂದ ಅಲ್ವಾ. ಸತ್ಯ ಏನು ನಮ್ಮ ಹಿರಿಯರು ಮಾಡಿಟ್ಟು ಹೋಗಿದ್ದಾರೆ, ಅಹಿಂಸೆ, ನ್ಯಾಯ, ಇದರಲ್ಲಿ ಅವರು ಬಾಳಬೇಕಾದ್ರೆ ನನ್ನದೇ ಆದಂಥ ಒಂದಷ್ಟು ಸುಜ್ಞಾನನೋ ಏನಂತೀರೋ ಗೊತ್ತಿಲ್ಲ
ನಿಮ್ಮಂಥವ್ರಿಗೆ ಈ ಥರದ್ದು ಆಗ್ಬಿಟ್ಟಿದೆ, ಎಷ್ಟು ಬೇಜಾರಾಗುತ್ತೆ. ಜೊತೆಗೆ ಯಾರಾದರೂ ವಿರೋಧಿಗಳಿದ್ದಾರೆ ಮೇಡಮ್ ಈ ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ಈ ಜಾತಿ ಸಮೀಕ್ಷೆ ಸಂಬಂಧಪಟ್ಟ ಹಾಗೆ ಉದ್ದೇಶಪೂರ್ವಕವಾಗಿ ಏನಾದ್ರು ಟಾರ್ಗೆಟ್ ಟಾರ್ಗೆಟ್ ಮಾಡಿ ಮಾಡಿದ್ರು?
ಈ ಸರ್. ಈಗ ಅದು ನನಗೆ ಗೊತ್ತಿ ಅಲ್ಲ ಅದು ನನಗೆ ಗೊತ್ತಿದ್ದಿದ್ರೆ ಸುಮಾರು ಅರವತ್ತೊಂಬತ್ತು ಪುಟಗಳ ಒಂದು ವಿವರವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ಕೊಡ್ತಾ ಇರಲಿಲ್ಲ. ಇಲ್ಲಿ ಏನು ನಡೆಯುತ್ತೆ, ಏನಾಗತ್ತೆ ಯಾರಿಗೂ ಗೊತ್ತಿಲ್ಲ. ಅದನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವ್ರ ಮುಖಾಂತರ ಬಂದಿದೆ ನನಗೆ. ನಾನೀಗಾಗಲೇ ಎಲ್ಲ ಬರೆದು ಕೊಟ್ಟಿದ್ದೀನಿ. ನೋಡಿ ಸರ್, ನಾನು ನನಗೆ ಅಮಾನತು ವೆಕೇಟ್ ಆಗಬೇಕು, ಜೊತೆಯಲ್ಲಿ ನಾನು ಅದೇ ಸ್ಕೂಲಲ್ಲೇ ಇರಬೇಕು. ಅದೊಂದು ವಾಡಿಕೆ ಇದೆ. ಒಂದು ಸ್ಕೂಲಲ್ಲಿ ಅಮಾನತು ಅಂತ ಆಗ್ಬಿಟ್ರೆ ಅಲ್ಲಿ ನಿನಗೆ ಅವಮಾನ ಆಗ್ಬಿಡುತ್ತೆ, ಅದು ಸರಿ ಬರಲ್ಲ ಅಂತ ಕೆ ಸಿ ಎಸ್ ಆರ್ ನಿಯಮದಲ್ಲಿ ಇನ್ನೊಂದು ಶಾಲೆಗೆ ಕೊಡುವಂಥದ್ದು. ಯಾಕೆಂದರೆ ನಾನು ವರ್ಗಾವಣೆಗೂ ಹಾಕ್ಕೊಂಡಿದ್ದೀನಿ, ಸುಮಾರು ನಾಲ್ಕು ಸಾರಿ ಅದು ಪೋಸ್ಟ್ಪೋನ್ ಆಗಿದೆ. ಅರ್ಥ ಆಯ್ತಾ?
ಓಕೆ ಓಕೆ
ನಾನು ಅಮಾನತು ಹಾಕಿಸ್ಕೊಂಡು ನನಗೆ ಬೇರೆ ಶಾಲೆಗೆ ಹೋಗುವಂಥದ್ದೇನೂ ಇಲ್ಲ.
ಬೇರೆ ಸ್ಕೂಲ್ ಹೋದ್ರು.
ಇದು ನನ್ನ ಒಂದು ಆಜೀವ ನಿರ್ಧಾರ. ಯಾಕಂದರೆ ಇಂಥದ್ದೆಲ್ಲ ಆಗೋಯ್ತು ಅಂದರೆ ಒಂದು ಇತಿಹಾಸ ಕ್ರಿಯೇಟ್ ಆಗಿಬಿಡುತ್ತೆ. ನಮ್ಮ ಫ್ಯಾಮಿಲಿಯಲ್ಲೂ ಸುಮ್ಮ ಸುಮ್ಮನೆ ಆದರೂ ಸಾರ್ವಜನಿಕರು ಇನ್ನೊಬ್ಬರು ಮತ್ತೊಬ್ಬರಿಗೆ ಯಾವುದೇ ಡೆಪ್ತ್ ವಿಷಯ ಗೊತ್ತಿಲ್ಲ. ಇವ್ರ ಅಮ್ಮಂಗೆ ಅಮಾನತ್ತಾಗತ್ತಂತೆ, ಹಂಗಾಗಿತ್ತಂತೆ, ಇದೆಲ್ಲ ಗಾಸಿಪ್ ವದಂತಿಗಳು ಬರ್ತವೆ. ಅದಕ್ಕೂ ನಾನೇನು ವ್ಯಥೆ ಮಾಡಲ್ಲ. ಏನು ಕಾರಣ ಇಲ್ಲದೆ ನಾನು ಯಾಕೆ ಹಿಂಗೆ ತೇಜೋವಧೆಗೆ ಆಗಬೇಕು? ಸೌಭಾಗ್ಯ ಅಂತ ಹೆಸರನ್ನು ಇವ್ರು ಯಾಕೆ ಬಳಸಿದ್ರು? ಒಂದು ಮೀಟಿಂಗ್ ಬರದೇ ಇರೋದಕ್ಕೆ ಲಿಖಿತವಾಗಿ ಒಂದು ನೋಟಿಸು ಕೊಡ್ಬೋದಿತ್ತಲ್ಲ, ನೀವು ಯಾಕೆ ಬಂದಿಲ್ಲ? ಲಿಖಿತವಾಗಿ ಉತ್ತರ ಕೊಡಿ, ಇಲ್ಲಾಂದರೆ ಎಚ್ಚರಿಕೆ ಕೊಟ್ಟು ಕೊಡ್ತೀವಿ ನಿಮಗೆ, ಅಮಾನತನ್ನು ಮಾಡಲಾಗತ್ತೆ ಅಂತ ಕೊಟ್ಟಿದ್ರೆ ನಾನೆಲ್ಲ ಕಾರಣ ಹೇಳಿದ್ದೆ. ಮತ್ತು ಇದನ್ನೇನಂತ ಹೇಳಿ?
Okay ma'am, thank you. Saubhagya madam ಅವರು ಹೇಳ್ತಾ ಇರೋ ಹಾಗೆ ನೋಡಿ, ಅನೇಕ ಸಮಸ್ಯೆಗಳಿದಾವೆ ಡಿಪಾರ್ಟ್ಮೆಂಟಲ್ಲೇ, ಅನೇಕ ಸಮಸ್ಯೆಗಳಿದಾವೆ. ನಾನು ಅವನ್ನೆಲ್ಲವನ್ನು ಕೂಡ ಟೆಕ್ನಿಕಲಿ ಏನೇನು ಸಮಸ್ಯೆಗಳಿದಾವೆ ಅವನ್ನೆಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಒಳ್ಳೆ ರೀತಿಯ ಕೆಲಸ ಮಾಡ್ತಾ ಇದ್ದೆ. ಎಲ್ಲೋ ಒಂದು ಚಿಕ್ಕ ರೀಸನ್ನಿಂದ, ಏನೋ ನಮ್ಮ ಕುಟುಂಬದ ಸಮಸ್ಯೆಯಿಂದ ಅವತ್ತು ನಾನು ಹೋಗದೇ ಇರೋ ಕಾರಣವಾಗೋ ಅಥವಾ ಬೇರೆ ಏನಾದರೂ ಬೇರೆ ಬೇರೆಯವ್ರ ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ನನ್ನನ್ನು ಸಸ್ಪೆನ್ಷನ್ ಮಾಡಿದ್ರ ಅಂತ. ಬಟ್ ಏನೇ ಆಗಲಿ ಸಸ್ಪೆನ್ಷನ್ ಮಾಡಲಿಕ್ಕೆ ಒಂದು ಆರಂಭದಲ್ಲಿ ಪ್ರಾಥಮಿಕ ಒಂದು ನೋಟಿಸ್ ಅಂತ ಕೊಡ್ತಾರೆ. ನೋಟಿಸ್ ಕೊಡದೆ ಅವ್ರು ಕೆಲಸ ಮಾಡಿದ್ರು ಕೂಡ ಏಕಾಏಕಿಯಾಗಿ ನಿರ್ಧಾರ ತೆಗೆದುಕೊಂಡಿದ್ದಲ್ಲದೆ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೈನ್ ಸ್ಟ್ರೀಮ್ ಮೀಡಿಯಾಸ್ಗಳಲ್ಲಿ ಅವ್ರ ಹೆಸರು ಹೋದಾಗ ಅವ್ರ ಕುಟುಂಬದಲ್ಲಾಗಿರ್ಬೋದು, ಅವರ ಸಹ ಉದ್ಯೋಗಿಗಳಲ್ಲಾಗಿರ್ಬೋದು, ಅವ್ರನ್ನ ನೋಡೋ ರೀತಿಯಾಗಿ ಬೇರೆ ಆಗುತ್ತೆ.
ಬಟ್ ಇಂಥದ್ದು ವಿಷಯಗಳಲ್ಲಿ ಅವರು ಕಾನೂನಾತ್ಮಕವಾಗಿ ಏನಿದೆ ಆ ರೀತಿಯಾಗಿ ಹೋರಾಡ್ತಾ ಇದ್ದಾರೆ. ಅದು ನ್ಯಾಯವನ್ನು ಕೂಡ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶ ಕೂಡ ಅವ್ರದ್ದಿದೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.